ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫಾರ್ ಫೋರ್ ಹಂಡ್ರೆಡ್ ರುಪೀಸ್ಗೆ personal reading consultation charges ನ ಇಟ್ಟಿದೀವಿ. ನೀವು ಫೋರ್ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು, ಅದರ ಜೊತೆಗೆ ನಿಮ್ಮೆಲ್ಲ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ಫೋರ್ ಹಂಡ್ರೆಡ್ ರುಪೀಸ್ ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಅಂಡ್ ಈ ಒಂದು ಫೋರ್ ಹಂಡ್ರೆಡ್ ರುಪೀಸ್ ಅಲ್ಲಿ ನಿಮಗೆ ಸೊಲ್ಯೂಷನ್ ಕೂಡ ಸಿಗ್ತಾ ಇದೆ. So angels numbers, angel switch word ಎಲ್ಲವೂ ಕೂಡ ನಿಮಗೆ ಸಿಗ್ತಾ ಇದೆ. ನಿಮ್ಮ ಪ್ರಾಬ್ಲಮ್ಸ್ ತಕ್ಕ ಹಾಗೆ ನಿಮ್ಗೆ ಏಂಜಲ್ಸ್ ನಂಬರು ಕೊಡ್ತೀನಿ and in the same time switch word ಕೂಡ ಕೊಡ್ತಾ ಇದೀವಿ. ಸೊ ರೀಡಿಂಗ್ಸ್ ತಗೊಂಡ್ರೆ ಫ್ರೀ ಆಗಿ ನಿಮ್ಗೆ ಸೊಲ್ಯೂಷನ್ ಕೂಡ ಸಿಗ್ತಾ ಇದೆ ಈ ಒಂದು ಫೋರ್ ಹಂಡ್ರೆಡ್ ರುಪೀಸ್ ಪ್ಯಾಕೇಜ್ ಅಲ್ಲಿ. ಸೊ ಈ ಒಂದು ಆಫರ್ ಈ ಒಂದು ಮಂತ್ ಎಂಡ್ ವರ್ಗು ಮಾತ್ರ ಇರುತ್ತೆ. ಸೊ ನಾನು ಪ್ರತಿ ತಿಂಗಳು ಒಂದೊಂದ್ ತರ ಆಫರ್ನ ಕೊಡ್ಬೇಕು ಅಂತ ಅನ್ಕೊಂಡಿದೀನಿ. ಈ ಒಂದು ಮಂತ್ ಫೋರ್ ಹಂಡ್ರೆಡ್ ರುಪೀಸ್ಗೆ ರೀಡಿಂಗ್ ಇರುತ್ತೆ, ಅದ್ರ ಜೊತೆಗೆ ಸೊಲ್ಯೂಷನ್ ಕೂಡ ಕೊಡ್ತಾ ಇದೀವಿ ಈ ಒಂದು ಫೋರ್ ಹಂಡ್ರೆಡ್ ರುಪೀಸ್ಗೆ ಅಂತ ಹೇಳ್ತಾ. ಸೊ ಯಾರೆಲ್ಲ ಇಂಟ್ರೆಸ್ಟ್ ಇದೆ ಡೆಫಿನೆಟ್ಲಿ ನಮ್ಮ ಕಡೆಯಿಂದ ನಿಮ್ ನಿಮ್ಗೆ ತುಂಬಾ ಸಹಕಾರ ಇರುತ್ತೆ. ಸೊ ನೀವು ಅಪಾಯಿಂಟ್ಮೆಂಟ್ ನ ಬುಕ್ ಮಾಡ್ಕೊಂಡ್ರೆ, ಇವತ್ತು ಬುಕ್ ಮಾಡ್ರೆ ನಿಮ್ಗೆ ಇವತ್ತೇ ರೀಡಿಂಗ್ ಸಿಗುತ್ತೆ ಅಂತ ಹೇಳ್ತಾ. ಸೊ ಈ ಒಂದು ವಿಡಿಯೋ ಯಾರಿಗಪ್ಪ ರೆಸೊನೇಟ್ ಆಗತ್ತೆ ಅಂತ ಅಂದ್ರೆ, ಸೊ ಈ ಒಂದು ವ್ಯಕ್ತಿ ನಿಮ್ಗೆ ತುಂಬಾ ಇಂಪಾರ್ಟೆಂಟ್ ಇದ್ದಾರೆ. ಆ ಒಂದು ವ್ಯಕ್ತಿ ಯಾರ್ ಬೇಕಾದ್ರೂ ಆಗಿರ್ಲಿ, ಲವರ್, ಬ್ರದರ್, ಸಿಸ್ಟರ್ ಅಥವಾ some kind of a person, ಅವರು ನಿಮ್ಮ ಜೀವನದಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಇದ್ದಾರೆ. ಸೊ ಈ ಒಂದು ವಿಡಿಯೋ ಸ್ಪೆಷಲ್ ಆಗಿ ನಿಮ್ಮ ಮನ್ಸಿನಲ್ಲಿ ಯಾರಿದ್ದಾರೆ ಆ ಒಂದು ವ್ಯಕ್ತಿ ಯಾರ್ ಬೇಕಾದ್ರೂ ಆಗಿರ್ಲಿ, ಲವರ್, ಹಸ್ಬೆಂಡ್, ವೈಫ್ ಯಾರ್ ಬೇಕಾದ್ರೂ ಆಗಿರ್ಲಿ, ಅವರು ನಿಮ್ಗೆ ತುಂಬಾ ಇಂಪಾರ್ಟೆಂಟ್, ಸ್ಪೆಷಲ್. ಅಂಡ್ ಅವರು ಇಲ್ಲದೆ ನಿಮ್ಮ ಜೀವನದಲ್ಲಿ ನೀವು ಇರೋದಿಕ್ಕೆ ಆಗಲ್ಲ ಅಂತ ಅಂದ್ರೆ ಈ ಒಂದು ವಿಡಿಯೋ ಆ ಒಂದು ವ್ಯಕ್ತಿಗೋಸ್ಕರ ಅಂಡ್ ನಿಮ್ಮ ಒಂದು ಪ್ರೀತಿಗೋಸ್ಕರ ಇರುತ್ತೆ. ಸೊ ಆ ಒಂದು ವ್ಯಕ್ತಿ ನೀವು ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತೀರಾ, ಆ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಇರುವಂತ ಅಭಿಪ್ರಾಯ ಯಾವ ರೀತಿನಲ್ಲಿದೆ, ಅವರು ನಿಮ್ ಬಗ್ಗೆ ಯೋಚನೆ ಮಾಡ್ತಾರ, ಥಿಂಕ್ ಮಾಡ್ತಾರ, ಅವ್ರಿಗೆ ನಿಮ್ಮ ಮೇಲೆ ಯಾವ ರೀತಿಯ ಅಭಿಪ್ರಾಯಗಳಿದಾವೆ ಅನ್ನೋದನ್ನ ಇಲ್ಲಿ ತಿಳಿಸ್ಕೊಡ್ತೀನಿ. ಸೊ ತುಂಬಾ ಜನ ರಿಕ್ವೆಸ್ಟ್ ಮಾಡಿದ್ರಿ, ಸೊ ನಾವ್ ಯಾರನ್ನ ಇಷ್ಟಪಡ್ತೇವಿ, ಯಾರ ಜೊತೆಗೆ ನಾವಿದೀವಿ, ಯಾರ ನನ್ನ ಮನ್ಸಿನಲ್ಲಿದ್ರೆ ಆ ಒಂದು ವ್ಯಕ್ತಿ ನನ್ನ ಮೇಲೆ ಯಾವ ರೀತಿಯ ಇಂಟೆನ್ಷನ್ ಇಟ್ಕೊಂಡಿದ್ದಾರೆ, ಅಭಿಪ್ರಾಯ ಏನು ಅವ್ರದ್ದು, ಎಲ್ಲವೂ ಕೂಡ ತಿಳಿಸ್ಕೊಡಿ ಅಂತ ಕೇಳಿದ್ರೆ. So finally this video is out ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ. ಸೊ ನಿಮ್ಮ ಮನ್ಸಿನಲ್ಲಿ ಇರುವಂತಹ ವ್ಯಕ್ತಿ, ಆ ಒಂದು ವ್ಯಕ್ತಿ ಯಾರ್ ಬೇಕಾದ್ರೂ ಆಗಿರ್ಲಿ, ಆ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಯಾವ ರೀತಿಯ ಅಭಿಪ್ರಾಯಗಳಿದೆ, ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ, ಥಿಂಕ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೋಣ. Let's begin. Wow, fool card ಇದೆ. ಓಕೆ, So bottom of the card six of swords ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, bottom of the card six of swords ಇದೆ. And we have a very beautiful card, that is Fool. Okay, so Five of Pentacles. Okay, one second. Two of Pentacles, Knight of Cups and Four of Pentacles. Okay okay guys, so ನನ್ಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ನಿಮ್ಮ ಮನ್ಸಿನಲ್ಲಿ ಇರುವಂತಹ ವ್ಯಕ್ತಿ ನಿಮ್ಮ ಬಗ್ಗೆ ಯಾವ ರೀತಿಯ ಅಭಿಪ್ರಾಯಗಳಿದಾವೆ ಅಂತ ಅಂದ್ರೆ, ಅವ್ರಿಗೆ ಫಸ್ಟ್ ಆಫ್ ಆಲ್ ನೀವು ಅಂತ ಬಂದಾಗ ಡೆಫಿನೆಟ್ಲಿ ಅವ್ರಿಗೆ ತುಂಬಾನೇ ನಂಬಿಕೆ ಇದೆ ಅಂತ ಹೇಳ್ಬೋದು. ಅಂದ್ರೆ ಅವ್ರೇನ್ ನಿಮ್ಮ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ಆ ಒಂದು ನಂಬಿಕೆಯನ್ನ ನೀವು ಯಾವ್ದೇ ಕಾರಣಕ್ಕೂ ಮುರಿದಿಲ್ಲ, ಉಳಿಸ್ಕೊಂಡಿದ್ದೀರಾ. ಸೊ ಇದನ್ನೆಲ್ಲಾನು ನೋಡಿದಾಗ ಅವರ ಲೈಫ್ ಅಲ್ಲಿ ಯಾರಾದ್ರೂ ಒಂದು ಆನೆಸ್ಟಿ ವ್ಯಕ್ತಿ ಇದ್ದಾರೆ, ಲಾಯಲ್ಟಿ ವ್ಯಕ್ತಿ ಇದ್ದಾರೆ, ಜೆನ್ಯೂನಿಟಿ ವ್ಯಕ್ತಿ ಇದ್ದಾರೆ ಅಂತ ಅಂದ್ರೆ that is you ಅಂತ ಅವ್ರಿಗೆ ಫಸ್ಟ್ ನೆನಪಾಗತ್ತೆ. ಸೊ ನಿಮ್ಮ ಮೇಲೆ ತುಂಬಾನೇ ಒಳ್ಳೆ ಇಂಟೆನ್ಷನ್ಸ್ ನ ಇಟ್ಕೊಂಡಿದ್ದಾರೆ. ಅಂದ್ರೆ ನೀವು ಯಾವಾಗ್ಲೂ ಕೂಡ ನೀವು ಎಷ್ಟೇ ಮೇಲೆ ಹೋದ್ರು, ಅಂದ್ರೆ ಎಷ್ಟೇ ಒಂದು ಒಳ್ಳೆ ಸ್ಥಾನಕ್ಕೆ ಹೋಗಿದ್ರು ಕೂಡ ನಿಮ್ದು ಆಟಿಟ್ಯೂಡ್ ಆಗಿರ್ಬೋದು, ಬಿಹೇವಿಯರ್ ಆಗಿರ್ಬೋದು, ಫಸ್ಟ್ ದಿನ ಹೇಗೆ ಅವ್ರ ಜೊತೆಗೆ ನೀವು ಮಿಂಗಲ್ ಆಗಿದ್ರಿ, ಈಗ್ಲೂ ಕೂಡ ನೀವು ಅವ್ರನ್ನ ಮೀಟ್ ಮಾಡಿದಾಗ ಅವ್ರ ಜೊತೆಗೆ ಮಾತಾಡುವಾಗ ಅದೇ ಒಂದು ಗೌರವದಿಂದ ಮಾತಾಡ್ತೀರಾ, ರೆಸ್ಪೆಕ್ಟ್ ಇಟ್ಕೊಂಡಿದ್ದೀರಾ. ಸೊ ನೀವು ಅಂತ ಬಂದಾಗ ಡೆಫಿನೆಟ್ಲಿ ಅವ್ರಿಗೆ ಫೀಲ್ ಆಗತ್ತೆ ತುಂಬಾ ನಂಬಿಕಸ್ಥ ವ್ಯಕ್ತಿ. ನಂಬಿಕೆ ಅನ್ನೋದಕ್ಕೆ ಒಂದು ಹೆಸರಿದೆ ಅಂದ್ರೆ ಅದು ನಿಮ್ಮ ಹೆಸರು ಅಂತ ಹೇಳ್ಬೋದು. ಆ ಒಂದು ಒಳ್ಳೆ ಒಂದು ಗುಣ ನಿಮ್ಮಲ್ಲಿದೆ ಅನ್ನೋದು ಅವ್ರಿಗೆ ತುಂಬಾನೇ ಫೀಲ್ ಆಗುತ್ತೆ. ಅದನ್ನ ನೋಡಿ ತುಂಬಾನೇ ಖುಷಿ ಆಗತ್ತೆ, ಸಂತೋಷ ಆಗತ್ತೆ. ಒಂದು ಒಳ್ಳೆ ಸ್ಥಾನದಲ್ಲಿ ಇದ್ರು, ಒಂದು ಒಳ್ಳೆ ಎತ್ತರದ ಸ್ಥಾನದಲ್ಲಿ ಇದ್ರು ಕೂಡ ಈ ಒಂದು ವ್ಯಕ್ತಿ ಆಟಿಟ್ಯೂಡ್, ಬಿಹೇವಿಯರ್ ಯಾವ್ದು ಕೂಡ ಬದಲಾಗಿಲ್ಲ. ಮೊದ್ಲು ಹೇಗಿದ್ರು ಈಗ್ಲೂ ಕೂಡ ಹಾಗೆ ಇದ್ದಾರೆ. ಸೊ ಇದನ್ನೆಲ್ಲ ನೋಡಿದ್ರೆ ಇದೆಲ್ಲ ಇನ್ಸ್ಪಿರೇಷನ್. ಸೊ ಅವ್ರ ಅವರು ನಿಮ್ಮನ್ನ ನೋಡಿದಾಗ ಒಂದು ಇನ್ಸ್ಪಿರೇಷನ್ ಆಗಿ ತಗೊಳ್ತಾರೆ, ನಿಮ್ಮನ್ನ ಮಾದರಿಯಾಗಿ ತಗೊಳ್ತಾರೆ. ಇದ್ರೆ ಇವ್ರ ರೀತಿ ಜೀವನ ನಡೆಸ್ಬೇಕು. ಸೊ ಇವರ ಗುಣ, ಇವರ ಬಿಹೇವಿಯರ್ ಯಾವ್ದು ಕೂಡ ಬದಲಾಗಿಲ್ಲ. ಇದನ್ನೆಲ್ಲ ನೋಡಿದ್ರೆ ಅವ್ರಿಗೆ ಹೃದಯದಲ್ಲಿ ತುಂಬಾನೇ ಸಂತೋಷ ಆಗತ್ತೆ. ಸೊ ಈ ಒಂದು ವ್ಯಕ್ತಿ feels very special about you. ಯಾಕೆ ಅಂತ ಅಂದ್ರೆ ಪ್ರತಿದಿನ ಆ, ನೀವು ಎಷ್ಟೇ ಬ್ಯುಸಿ ಇರ್ಲಿ, ಅವ್ರು ಕಾಲ್ ಮಾಡಿದ್ರೆ, ಮೆಸೇಜ್ ಮಾಡಿದ್ರೆ ತಕ್ಷಣ ರಿಪ್ಲೈ ಮಾಡ್ತೀರಾ, ರೆಸ್ಪಾಂಡ್ ಮಾಡ್ತೀರಾ. ಸೊ ಇದನ್ನೆಲ್ಲ ನೋಡಿದಾಗ ನನ್ನ ಮೇಲೆ ಎಷ್ಟು ಒಳ್ಳೆ ಅಭಿಪ್ರಾಯ ಇಟ್ಕೊಂಡಿದ್ದಾರೆ, ನನ್ನ ಅಂತ ಬಂದ್ರೆ ಎಷ್ಟು ಗೌರವ ಇದೆ ಈ ಒಂದು ವ್ಯಕ್ತಿಗೆ. ಸೊ ನನ್ನ ವಿಚಾರ ಅಂತ ಬಂದ್ರೆ ಯಾವ್ದೇ ಕಾರಣಕ್ಕೂ ಇವರು ಮೋಸ ಮಾಡಿಲ್ಲ, ಚೀಟಿಂಗ್ ಮಾಡಿಲ್ಲ, ಒಬ್ಬ ಎಲ್ಲಾರ್ಗೂ ಒಳ್ಳೇದನ್ನ ಬಯಸ್ತಾರೆ. ಇದೆಲ್ಲ ಹೇಗ್ ಸಾಧ್ಯ? ಸೊ ಈಗ್ಲೂ ಕೂಡ ಈಗಿನ ಕಾಲದಲ್ಲಿ ಇದೇ ರೀತಿ ಒಳ್ಳೆ ಮನ್ಸಿರೋರು ಇರಕ್ ಸಾಧ್ಯನಾ? ಇಷ್ಟು ಒಳ್ಳೆ ಮನಸ್ಸಿದೆ ಇವರಿಗೆ. ಸೊ ಯಾರಿಗೂ ಕೂಡ ಕೆಟ್ಟದ್ನ ಬಯಸಲ್ಲ, ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡಲ್ಲ, ಗಾಸಿಪ್ಸ್ ಮಾಡಲ್ಲ, ರೂಮರ್ಸ್ ಮಾಡಲ್ಲ. ಸೊ ನೀವ್ ಯಾರ ಬಗ್ಗೆನೂ ಮಾತಾಡೋ ಅಂತ ವ್ಯಕ್ತಿನೇ ಅಲ್ಲ. ಸೊ ನಿಮ್ದೇನಾಗಿದೆ ಅಷ್ಟನ್ನು ಮಾತ್ರ ನೀವ್ ನೋಡ್ಕೊಂಡು ನಿಮ್ ಪಾಡಿಗೆ ನೀವ್ ಕೆಲಸ ಮಾಡ್ಕೊಂಡು ಹೋಗ್ತೀರಾ. ಸೊ ಬೇರೆಯವರೆಲ್ಲ ಇವ್ರನ್ನ ನೋಡಿದಾರೆ, ಅಂದ್ರೆ ಇವ್ರು ಬೇರೆಯವ್ರ ಜೊತೆಗಿದ್ದಾಗೆಲ್ಲ ನೋಡಿದಾರೆ, ಲೈಕ್ ಏನೋ ಬೇರೆಯವರು ಎಷ್ಟು ಕೆಟ್ಟದಾಗ ಮಾತಾಡ್ತಾರೆ, ಹಿಂದೆ ಒಂದು ಮುಂದೆ ಒಂದು ಹೇಗ್ ಮಾತಾಡ್ತಾರೆ, ಬಟ್ ನಿಮ್ಮ ಒಂದು ವಿಚಾರದಲ್ಲಿ ಆತರ ನೀವು ಇಲ್ಲ. ಸೊ ಇದನ್ನೆಲ್ಲ ನೋಡಿದಾಗ they feel very proud. So ಈ ತರ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ಇರೋದು ತುಂಬಾನೇ ಪ್ರೌಡ್ ಫೀಲಿಂಗ್ ಆಗತ್ತೆ. ಸೊ ಯಾವಾಗ್ಲೂ ಕೂಡ ಇವರು ನಗ್ನಗ್ತಾ ಇರ್ಬೇಕು, ಸಂತೋಷವಾಗಿರ್ಬೇಕು, ಇದೇ ಅವರು ಆರಾಧಿಸ್ತಾರೆ ನಿಮ್ಮನ್ನ. ಸೊ ಯಾವಾಗ್ಲೂ ಕೂಡ ಆ ಒಂದು ವ್ಯಕ್ತಿ ಯಾರ ಬಗ್ಗೆ ಪ್ರೇ ಮಾಡ್ತಾರೋ ಇಲ್ವೋ, ನಿಮ್ಮ ನೀವು ಅಂತ ಬಂದಾಗ ನಿಮ್ಮ ವಿಚಾರಕ್ಕೆ ಅವ್ರು ಯಾವಾಗ್ಲೂ ದೇವ್ರ ಹತ್ರ ಒಂದು ಪ್ರಾರ್ಥನೆ ಮಾಡ್ತಾನೆ ಇರ್ತಾರೆ. ಇವರು ಯಾವ್ದೇ ರೀತಿ ಅವ್ರು ಕೆಲಸ ಮಾಡ್ರು, ಒಂದ್ ಒಳ್ಳೆ ರೀತಿನಲ್ಲಿ ಏನ್ ಕೆಲಸ ಮಾಡ್ತಾರೆ ಅದಕ್ಕೆ ಕಂಪ್ಲೀಟ್ ಆಗಿ ದೇವರ ಒಂದು ಅನುಗ್ರಹ ಇವ್ರ ಮೇಲೆ ಇರ್ಬೇಕು. ಇವ್ರು ಯಾವಾಗ್ಲೂ ನಗ್ನಗ್ತಾ ಇರ್ಬೇಕು, ಸಂತೋಷವಾಗಿರ್ಬೇಕು. ನೀವ್ ಇವ್ರ ಬಗ್ಗೆ ಎಷ್ಟು ಯೋಚನೆ ಮಾಡ್ತಿರಲ್ಲ, ಅದೇ ರೀತಿ ಇವರು ಕೂಡ ತುಂಬಾ ಯೋಚನೆ ಮಾಡ್ತಾರೆ, ತುಂಬಾ ಓವರ್ ಥಿಂಕಿಂಗ್ ಅಂಡ್ ತುಂಬಾನೇ ಎಮೋಷನಲ್. ಸೊ ನೀವು ಕೂಡ ವೆರಿ ಎಮೋಷನಲ್ ಅಂಡ್ ಈ ಒಂದು ವ್ಯಕ್ತಿನೂ ಕೂಡ ಅಷ್ಟೇ ಎಮೋಷನಲ್. ಇಬ್ಬರ ಎನರ್ಜೀಸ್ ಹೆಂಗಿದೆ ಅಂದ್ರೆ ಒಂದೇ. ಸೊ ಒಂದೇ ರೀತಿ ಯೋಚನೆ ಮಾಡ್ತೀರಾ, ಒಂದೇ ರೀತಿ ನೀವು ಥಿಂಕ್ ಮಾಡ್ತೀರಾ. ಇದನ್ನೆಲ್ಲ ನೋಡಿದಾಗ ಲೈಕ್ ಏನೋ ಒಂದು ಗಾಡ್ ಗಿಫ್ಟ್ ಪರ್ಸನ್ ಅಂತ ಯಾರಾದ್ರೂ ಇದೆ ಅಂತಂದ್ರೆ that is you ಅಂತ ಅವ್ರಿಗೆ ಫೀಲ್ ಆಗತ್ತೆ. ಅಂಡ್ ನೈಟ್ ಆಫ್ ಕಪ್ಸ್ ಇದೆ. ಸೊ ಡೆಫಿನೆಟ್ಲಿ ನಿಮ್ಮನ್ನ ನೋಡ್ಬೇಕು, ಮೀಟ್ ಮಾಡ್ಬೇಕು, ನಿಮ್ ಜೊತೆಗೆ ತುಂಬಾ ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂತ ಹೇಳಿ ಒಂದ್ ವ್ಯಕ್ತಿ ನೆಕ್ಸ್ಟ್ ಟೂ ತ್ರೀ ಡೇಸ್ ಅಥವಾ ಟೂ ತ್ರೀ ವೀಕ್ಸ್ ಒಳಗಡೆ ನಿಮ್ಮನ್ನ ಮೀಟ್ ಮಾಡ್ಬೇಕು ಅಂತ ಇದ್ದಾರೆ. ಸೊ ತುಂಬಾ ತಿಂಗಳುಗಳಾಗಿದೆ, ವಾರಗಳಾಗಿದೆ, ತುಂಬಾನೇ ಮಂತ್ಸ್ ಆಗಿದೆ ನೀವಿಬ್ರು ಸರಿಯಾಗಿ ಮಾತಾಡಿ, ಮೀಟ್ ಆಗಿ, ಟೈಮ್ ಸ್ಪೆಂಡ್ ಮಾಡಿ, ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡಿ ತುಂಬಾ ಲಾಂಗ್ ಟೈಮ್ ಆಗ್ತಾ ಬರ್ತಾ ಇದೆ. ಸೊ ನೀವು ತುಂಬಾ ಕಂಪ್ಲೇಂಟ್ ಮಾಡ್ತಾ ಇದ್ದೀರಾ. ಸೊ ನನ್ಗೆ ನೀನ್ ಟೈಮ್ ಕೊಡಲ್ಲ, ಬೇರೆಯವ್ರಿಗೆಲ್ಲ ಟೈಮ್ ಕೊಡ್ತೀಯ, ನನ್ಗೆ ಯಾಕೆ ನೀನ್ ಮಾತಾಡ್ಸಲ್ಲ ಸರಿಯಾಗಿ ಅಂತ ನಿಮ್ದೇನ್ ಕಂಪ್ಲೇಂಟ್ಸ್ ಇದೆ ಅದನ್ನ ಅವರು ಫುಲ್ಫಿಲ್ ಮಾಡೋದಕ್ಕೆ ಡೆಫಿನೆಟ್ಲಿ ಮುಂದೆ ಬರುವಂತಹ ದಿನಗಳಲ್ಲಿ ವಿತ್ ಇನ್ ಟೂ ತ್ರೀ ಡೇಸ್ ಅಥವಾ ಟೂ ತ್ರೀ ವೀಕ್ಸ್ ಒಳಗಡೆ ಇವರು ನಿಮ್ಮನ್ನ ಡೈರೆಕ್ಟ್ ಆಗಿ ಒಂದು ಸರ್ಪ್ರೈಸ್ ಕೊಡೋ ಮುಖಾಂತರ ನಿಮ್ಮನ್ನ ಅನ್ಎಕ್ಸ್ಪೆಕ್ಟೆಡ್ ಆಗಿ ಮೀಟ್ ಮಾಡುವಂತಹ ಒಂದು ಎನರ್ಜಿ ನಂಗೆ ಇಲ್ಲಿ ಕಾಣಿಸ್ತಾ ಇದೆ because of Knight of Cups. Knight of Cups ಅಂದ್ರೆ ಒಂದು ಟ್ರಾವೆಲಿಂಗ್ ಎನರ್ಜಿ. ಸದ್ಯಕ್ಕೆ ಈ ಒಂದು ವ್ಯಕ್ತಿ ನಿಮ್ಮನ್ನ ನೋಡ್ಬೇಕು, ಮಾತಾಡಿಸ್ಬೇಕು ಅಂತ ಅವ್ರಿಗೆ ತುಂಬಾನೇ ಫೀಲ್ ಆಗ್ತಾ ಇದೆ. ಸೊ ತುಂಬಾ ಸತಿ ನೀವ್ ಕೇಳಿದಿರಾ, ನನ್ನ ಯಾವಾಗಾದ್ರೂ ನೋಡಕ್ ಬಂದಿದ್ಯಾ ನೀನು ಅಂತ ನೀವೇನ್ ಕೇಳಿದಿರಾ. ಸೊ ಅದಕ್ಕೆ ಅವರು ರಿಪ್ಲೈ ಮಾಡುವಂತ ಸಮಯ ಬಂದಿದೆ. ಸೊ ಈ ಒಂದು ವ್ಯಕ್ತಿ ಜಾಸ್ತಿ ಮಾತಾಡೋ ಅಂತ ವ್ಯಕ್ತಿ ಅಲ್ಲ. This person will take action. So action ಆಗಿ ತಗೊಂಡ್ ಬರ್ತಾರೆ. ಏನೇ ಒಂದು ಅವ್ರ ಮೈಂಡ್ ಏನಿರುತ್ತೆ ಅದು ಆಕ್ಷನ್ ಮುಖಾಂತರನೇ ಅವರು ತೋರಿಸ್ತಾರೆ. ಅವರು ಬರೀ ಮಾತಿಗೆ ಮಾತ್ರ ಅವರು ಇರೋಲ್ಲ. So this person will take an action, ಅದೇ ಪ್ರಕಾರ ಆಕ್ಷನ್ ತಗೊಂತಾರೆ. ಇದು ನನ್ಗೆ ಕಾಣಿಸ್ತಾ ಇದೆ. And have six of swords. So six of swords ಇರೋದ್ರಿಂದ ಡೆಫಿನೆಟ್ಲಿ ಇವ್ರಿಗೆ ಫೀಲ್ ಆಗತ್ತೆ, ನನ್ನ ಜೀವನದಲ್ಲಿ ಒಂದು ವಂಡರ್ಫುಲ್ ಪರ್ಸನ್ ಇದ್ದಾರೆ, ಒಂದು ಒಳ್ಳೆ ವ್ಯಕ್ತಿ ಇದ್ದಾರೆ, ನೋಡಕ್ಕೆ ಸುಂದರವಾಗಿದ್ದಾರೆ, ಒಂದು ವ್ಯಕ್ತಿ ಇದೆ ಅಂದ್ರೆ that is you ಅಂತ. ಅಂಡ್ ಸಿಕ್ಸ್ ಆಫ್ ಸೋರ್ಡ್ಸ್ ಏನ್ ಎನರ್ಜಿ ಅಂತ ಅಂದ್ರೆ ನಿಮ್ಮ ವಿಚಾರದಲ್ಲಿ ಅಂತ ಬಂದ್ರೆ ಯಾವುದೇ ಕಾರಣಕ್ಕೂ ಲೈಕ್ ಏನೋ ನಿಮಗೆ ಹರ್ಟ್ ಮಾಡ್ಬೇಕು, ಪೇನ್ ಮಾಡ್ಬೇಕು ಅಂತ ಇಂಟೆನ್ಷನ್ ಇವ್ರಿಗೆ ಇರೋದಿಲ್ಲ. ಬಟ್ ಸಮ್ಟೈಮ್ಸ್ ಈ ಒಂದ್ ವ್ಯಕ್ತಿ ತುಂಬಾನೇ ಮೂಡಿ, ಸೊ ತುಂಬಾನೇ ಕೆಲವೊಂದ್ಸತಿ ನಿಮ್ ಮೇಲೆ ರೇಗ್ ಬಿಡ್ತಾರೆ, ಶಾರ್ಟ್ ಟೆಂಪರ್ ಇದಾರೆ ಇವರು. ಸೊ ಅವರ ಕೋಪನೆಲ್ಲ ನೀವು ಅರ್ಥ ಮಾಡ್ಕೋತೀರಾ, ಯಾವ ಟೈಮಲ್ಲಿ ಯಾವ ರೀತಿನಲ್ಲಿ ಇವ್ರು ಇರ್ತಾರೆ, ಮಾತಾಡ್ತಾರೆ ಅಂತ. ಸೊ ನೀವ್ ಯಾವ್ದೇ ಕಾರಣಕ್ಕೂ ಅಷ್ಟು ಸುಲಭವಾಗಿ ಒಬ್ರನ್ನ ಜಡ್ಜ್ ಮಾಡಲ್ಲ. ಸೊ ಅದು ಅವ್ರಿಗೆ ತುಂಬಾ ಇಷ್ಟ ಆಗತ್ತೆ ನಿಮ್ಮಲ್ಲಿ. ಸೊ ನೀವ್ ಯಾವ್ದನ್ನು ಸರಿಯಾಗಿ ಪರಿಶೀಲನೆ ಮಾಡದೆ ಅಷ್ಟೇ ಸುಮ್ನೆ ಇವ್ರು ಹಂಗೆ ಅಂತ ನೀವು ಒಂದು ಲೇಬಲ್ ಹಾಕ್ಬಿಡಲ್ಲ ಅಥವಾ ಜಡ್ಜ್ ಮಾಡ್ಬಿಡಲ್ಲ. ಸೊ ಅವ್ರು ಯಾಕೆ ಹಂಗ್ ಮಾತಾಡಿದ್ರ, ಅದ್ರ ಉದ್ದೇಶ ಏನಿದೆ, ಸೊ ಅವ್ರು ಯಾಕೆ ಹಂಗ್ ಮಾತಾಡೋದಕ್ಕೆ ಕಾರಣ, ನಮ್ ನಾವೇನ್ ಮಾಡಿದೀವಿ, ಇದೆಲ್ಲಾನು ನೀವು ಕ್ಯಾಲ್ಕುಲೇಟ್ ಮಾಡಿನೇ ಒಬ್ಬ ವ್ಯಕ್ತಿ ಹತ್ರ ನೀವು ತಪ್ಪಿದ್ರೆ ತಪ್ಪನ್ನ ಒಪ್ಕೊಂಡು ಅವ್ರ ಹತ್ರ ಸಾರಿ ಕೂಡ ಕೇಳ್ತೀರಾ, ತಪ್ಪಿಲ್ಲ ಅಂತ ಅಂದ್ರೆ ಅದನ್ನ ನೀವು ಅರ್ಥನೂ ಮಾಡಿಸ್ತೀರಾ. ಸೊ ಈ ರೀತಿಯ ಒಂದು ವ್ಯಕ್ತಿತ್ವ ನಿಮ್ಮದಾಗಿದೆ. ಸೊ ಇದನ್ನ ನೋಡಿದಾಗ ಈ ತರ ವ್ಯಕ್ತಿತ್ವ ಇರೋದು ತುಂಬಾ ಕಡಿಮೆ ಜನದಲ್ಲಿ. ಸೊ ಇವಾಗೆಲ್ಲರೂ ಕೂಡ ನೋಡಿದ ತಕ್ಷಣ ಆತರ ಬಟ್ಟೆ ಆಗಿ ಬಟ್ಟೆ ಹಾಕೊಂಡಿದ ತಕ್ಷಣ ಓಕೆ ಅವಳು ಹಂಗೆ ಅಂತಾನೆ ಲೇಬಲ್ ಮಾಡುವಂತ ಜನಗಳು ಇದಾರೆ. ಸೊ ಆ ತರದಲ್ಲಿ ನೀವ್ ಯಾರನ್ನು ಅಷ್ಟು ಸುಲಭವಾಗಿ ಜಡ್ಜ್ ಮಾಡಲ್ಲ. You are not that kind of a person. Okay, so ಇದನ್ನ ನೋಡಿದಾಗ they feel very happy about you. So ಯಾರೇ ಆಗಿರ್ಲಿ, ಅಂದ್ರೆ ಅವರೇ ಆಗಿರ್ಲಿ, ಅವರು ಒಬ್ಬರನ್ನ ನೋಡಿದ ತಕ್ಷಣ ಹಂಗೆ ಕ್ಯಾಲ್ಕುಲೇಷನ್ ಸ್ಟಾರ್ಟ್ ಮಾಡ್ಬಿಡ್ತಾರೆ ಅವರ ಮೈಂಡ್ ಎಲ್ಲ, ಅವ್ರು ಇವ್ರು ಹಿಂಗೆ ಅಂತ. ಬಟ್ ನೀವ್ ಹಂಗ್ ಮಾಡೋದೇ ಇಲ್ಲ. ಸೊ ಇದನ್ನೆಲ್ಲ ಅವ್ರಿಗೆ ಗೊತ್ತಾಗತ್ತೆ, ಯಾಕಂದ್ರೆ ನೀವು ಇಷ್ಟು ವರ್ಷಗಳ ಕಾಲ ಅವ್ರ ಜೊತೆಗೆ ಏನಿದ್ದೀರಾ ಅವ್ರು ಫೀಲ್ ಮಾಡ್ತಾರೆ ನಿಮ್ಮ ಎನರ್ಜಿ, ನೀವ್ ಯಾವ ತರ ಮಾತಾಡ್ತಾ ಇದ್ದೀರಾ, ಅದ್ರಲ್ಲಿ ನಿಜವಾದ ಮಾತಿದ್ಯಾ, ಡ್ರಾಮಾ ಆಡ್ತಿದ್ದೀರಾ, ಫೇಕ್ ಇದ್ದೀರಾ, ಎಲ್ಲಾನು ಕೂಡ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. You are not fake. So ಅವ್ರಿಗೆ ಅದು ಗೊತ್ತಾಗಿದೆ. ಒಂದು ರಿಯಲಿಸ್ಟಿಕ್ ಆಗಿ ಸಿಂಪ್ಲಿಸಿಟಿ ಆದಂತ ವ್ಯಕ್ತಿ ನೀವಾಗಿದ್ದೀರಾ. So this feel very happy. And fool ಇದೆ, ಅಂದ್ರೆ ಫೂಲ್ ಎನರ್ಜೀಸ್ ಏನ್ ಕಾಣಿಸ್ತಾ ಇದೆ ಅಂತ ಅಂದ್ರೆ, so I think this person wants to be with you. So ಜೀವನ ಪೂರ್ತಿ ನಿಮ್ಮ ಜೊತೆಗೆ ಇದೇ ರೀತಿ ಖುಷಿ ಖುಷಿಯಾಗಿ ಹೆಜ್ಜೆ ಹಾಕ್ಬೇಕು ಅಂತ ಅವರು ಡಿಸೈಡ್ ಮಾಡಿದ್ದಾರೆ. ಸೊ I think ಇಲ್ಲಿ ತುಂಬಾ ಜನ ನಿಮ್ಮ ಪಾರ್ಟ್ನರ್ ಅಂದ್ರೆ ನೀವ್ ಯಾರ ಬಗ್ಗೆ ಯೋಚನೆ ಮಾಡಿದ್ರೆ ಆ ಒಂದು ವ್ಯಕ್ತಿ ನಿಮ್ಮನ್ನ ಇನ್ನೂ ಎಕ್ಸ್ಪ್ರೆಸ್ ಮಾಡಿಲ್ಲ ನಿಮ್ಮ ಪ್ರೀತಿ ವಿಚಾರನ. ಸೊ ಅವರಿಂದ ನೀವು ಪ್ರಪೋಸಲ್ಸ್ಗೆ ಬಯಸ್ತಾ ಇದ್ದೀರಾ, ಇನ್ನೂ ಅವರು ಪ್ರಪೋಸ್ ಮಾಡಿಲ್ಲ, ಪ್ರಪೋಸ್ ಯಾವಾಗ ಮಾಡ್ತಾರೆ ಅಂತ ನೀವು ವೇಟ್ ಮಾಡ್ತಾ ಇದ್ದೀರಾ ಅಂದ್ರೆ, ಸೊ ಡೆಫಿನೆಟ್ಲಿ ಮುಂದೆ ಬರುವಂತಹ ದಿನಗಳಲ್ಲಿ within this year end ಆಗೋದ್ರ ಒಳಗಡೆ ಅವ್ರ ಕಡೆಯಿಂದ ನಿಮಗೆ ಡೆಫಿನೆಟ್ಲಿ ಒಂದು ಸ್ಟ್ರಾಂಗ್ ಆದಂತ ಕಮಿಟ್ಮೆಂಟ್ ಪ್ರಪೋಸಲ್ ಸಿಕ್ಕೇ ಸಿಗತ್ತೆ ಅಂತ ಹೇಳ್ಬೋದು. ಅವರು ನಿಮಗೆ ಪ್ರಪೋಸ್ ಮಾಡೋರಿದ್ದಾರೆ, I love you ಅಂತ ಹೇಳೋರಿದ್ದಾರೆ, ಪ್ರೀತಿಸ್ತಾ ಇದೀನಿ ಅಂತ ಹೇಳೋರಿದ್ದಾರೆ. ಸೊ ನೀವು ಕೂಡ ತುಂಬಾ ವರ್ಷಗಳಿಂದ ಇವ್ರಿಗೋಸ್ಕರ ವೇಟ್ ಮಾಡ್ತಾ ಇದ್ರ, ಅವ್ರಾಗ ಅವರೇ ಬಂದು ನನ್ಗೆ ಪ್ರೀತಿ ವಿಚಾರನ ಹೇಳ್ಕೊಳ್ಳಿ ಹಂಚ್ಕೊಳ್ಳಿ ಅಂತ ನೀವು ವೇಟ್ ಮಾಡಿದೀರಾ. ಸೊ ಇದನ್ನೆಲ್ಲ ನೋಡಿದಾಗ ಅವ್ರಿಗೆ ಫೀಲ್ ಆಗತ್ತೆ, ಸೊ ಇವರು ನನ್ನ ಎಷ್ಟು ಇಷ್ಟಪಡ ಅಂದ್ರೆ ಅವ್ರು ಗೊತ್ತಿದೆ ನೀವು ಅವ್ರನ್ನ ಇಷ್ಟಪಡ್ತಾ ಇದ್ದೀರಾ, ಪ್ರೀತಿಸ್ತಾ ಇದ್ದೀರಾ, ಕೇರ್ ಮಾಡ್ತೀರಾ, ಅಂಡ್ ನನ್ಗೆ ಇವತ್ತು ಇಷ್ಟೆಲ್ಲ ಮಾಡಿದ್ದಾರೆ ಅಂತ ಅಂದ್ರೆ it's all about the love. So ಅವ್ರಿಗೆ ಅದ್ ಗೊತ್ತಿದೆ ನೀವು ಅವ್ರನ್ನ ಇಷ್ಟಪಡ್ತಾ ಇದ್ದೀರಾ ಅಂತ. ನಿಮ್ಮ ಒಂದು ಪ್ರೀತಿ ಅವ್ರಿಗೆ ಅರ್ಥ ಆಗಿದೆ, ಅವರ ಪ್ರೀತಿ ನಿಮ್ಗೆ ಅರ್ಥ ಆಗಿದೆ. ಬಟ್ ಅಫಿಷಿಯಲ್ ಆಗಿ ಅವ್ರು ಇನ್ನೂ this person doesn't have that proposal ನ ಕೊಟ್ಟಿರ್ಲಿಲ್ಲ. ಬಟ್ ಯಾವಾಗ ಕೊಡ್ತಾರೆ ಅಂತ ನೀವು ಕೇಳಿದ್ರೆ ನೆಕ್ಸ್ಟ್ ಕಮಿಂಗ್ ಡೇಸ್ ಅಲ್ಲಿ ಡೆಫಿನೆಟ್ಲಿ ಒಂದು ಇಯರ್ ಎಂಡ್ ಆಗೋದ್ರ ಒಳಗಡೆ ಅವ್ರ ಕಡೆಯಿಂದ ನಮಗೆ ಪ್ರಪೋಸಲ್ ಸಿಕ್ಕೇ ಸಿಗುತ್ತೆ. ಇನ್ನು ಯಾರೆಲ್ಲ ರಿಲೇಶನ್ಶಿಪ್ ಅಲ್ಲಿ ಇದ್ದೇ ಒಂದು ವ್ಯಕ್ತಿ ನಿಮ್ಮ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಜಾಸ್ತಿ ಆಗತ್ತೆ ಅಂಡ್ ಬಾಂಡಿಂಗ್ ಹೆಚ್ಚಾಗತ್ತೆ. ಸೊ ಫಿಸಿಕಲಿ, ಮೆಂಟಲಿ, ಎಮೋಷನಲ್ ನೀವಿಬ್ರು ಜಾಸ್ತಿ ಕನೆಕ್ಟ್ ಆಗ್ತೀರಾ, ತುಂಬಾ ಓಡಾಡ್ತೀರಾ, ಟೈಮ್ ಸ್ಪೆಂಡ್ ಮಾಡ್ತೀರಾ. ಸೊ ನಿಮಗೆ ಟೈಮ್ ಕೊಡ್ತಾರೆ. ಸೊ ಈ ಒಂದು ವ್ಯಕ್ತಿ ಎಷ್ಟೇ ಬ್ಯುಸಿ ಇದ್ರು ಕೂಡ, ಎಷ್ಟೇ ಟ್ರಾವೆಲಿಂಗ್ ಅಲ್ಲಿ ಇದ್ರು ಕೂಡ, this person will definitely give a time to you.
ಅಂಡ್ ಡೆಫಿನೆಟ್ಲಿ ಆಲ್ ಓವರ್ ನಾನು ಹೇಳ್ಬೇಕು ಅಂದ್ರೆ ಮುಂದೆ ಬರುವಂತಹ ದಿನಗಳಲ್ಲಿ ಜಾಸ್ತಿ ಹ್ಯಾಪಿನೆಸ್, ರೊಮ್ಯಾನ್ಸ್ ಹೆಚ್ಚಾಗತ್ತೆ ನಿಮ್ಮಿಬ್ರ ಮಧ್ಯ. ಸೊ ರೊಮ್ಯಾನ್ಸ್ ಅಂದ ತಕ್ಷಣ it's not always physical intimacy, it's always been a thing, respect each other. So ಖುಷಿ ಎಲ್ಲವೂ ಕೂಡ ಮ್ಯಾಟರ್ ಆಗತ್ತೆ. ಸೊ ಯಾ ಸೊ ಎಲ್ಲಾ ರೀತಿಯ ಒಂದು ಖುಷಿ, ಸಂತೋಷ ಈ ಒಂದು ವ್ಯಕ್ತಿ ಕಡೆಯಿಂದ ನಿಮ್ಗೆ ಸಿಗ್ತಾ ಇದೆ. ಸೊ ನೀವೇನ್ ಇಷ್ಟು ವರ್ಷಗಳ ಕಾಲ ಅವ್ರಿಗೆ ಕೊಟ್ಟಿದ್ದೀರಾ ಅದು ನಿಮ್ಗೆ ಇನ್ ರಿವರ್ಸ್ ಆ ಪ್ರೀತಿ, ಆ ಒಂದು ತ್ಯಾಗ, ಸ್ಯಾಕ್ರಿಫೈಸ್ ಏನ್ ನೀವು ಅವ್ರಿಗೋಸ್ಕರ ಮಾಡಿದೀರಾ ಅದೆಲ್ಲವೂ ಕೂಡ ಇವರು ನಿಮ್ಗೆ ಕೊಡುವಂತ ಸಮಯ ಹತ್ತಿರದೇ ಇದೆ. ಸೊ ಡೆಫಿನೆಟ್ಲಿ ಆ ಒಂದು ವ್ಯಕ್ತಿ ಜೀವನದಲ್ಲಿ most important and special and ಅವ್ರ ಫ್ಯಾಮಿಲಿ ಬಿಟ್ಟು ಒಬ್ಬ ವ್ಯಕ್ತಿನ ಅವ್ರು ಅಷ್ಟೆಲ್ಲ ಹಚ್ಕೊಂಡಿದ್ದಾರೆ ಅಂತಂದ್ರೆ that is you ಅಂತ ಹೇಳ್ತಾ, ಸೊ ಅವ್ರಿಗೋಸ್ಕರ ವೇಟ್ ಮಾಡಿದ್ರೆ ಅವ್ರ ಕಡೆಯಿಂದ ಪ್ರಪೋಸಲ್ ಸಿಗುತ್ತೆ. And definitely you deserve this person and this person deserves you ಅಂತ ಹೇಳ್ತಾ, God bless you and take care guys.